ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ಒಂಬತ್ತನೇ ದಿನದ ಯೋಗ ಈ ರೀತಿಯಾಗಿದೆ. ಮೊದಲು ಮನಸ್ಸನ್ನು ಶಾಂತಗೊಳಿಸಲು ಒಂದೈದು ನಿಮಿಷ ದೇಹವನ್ನು ಸ್ಥಿರವಾಗಿಟ್ಟುಕೊಂಡು, ಮಾತುಗಳನ್ನು ಮೌನವಾಗಿಸಿಕೊಂಡು, ಮನಸ್ಸು ಬುದ್ಧಿಯನ್ನು ಸ್ತಬ್ಧವಾಗಿಸಿಕೊಂಡು ಸೈಲೆಂಟಾಗಿ ಕುಳಿತುಕೊಳ್ಳೋಣ. ಎಷ್ಟು ನಿಶ್ಶಬ್ದತೆ ಇರಬೇಕು ಎಂದರೆ ನನ್ನ ಒಳಗಿನ ಹೃದಯದ ಬಡಿತ ಕೇಳಿಸುವಷ್ಟು. ಆಗ ನನ್ನ ಮನಸ್ಸು ಏನು ಹೇಳುತ್ತಿದೆ ಎಂಬುದರ ಕಡೆಗೆ ನನಗೆ ಗಮನ ಹರಿಯುತ್ತದೆ. ಇಲ್ಲವಾದರೆ ಮನಸ್ಸು ಹೇಳುತ್ತಿರುವುದು ನಾನೇ ಹೇಳುತ್ತಿದ್ದೇನೆ ಎಂದು ಭಾವಿಸುತ್ತೇವೆ. ಮೊದಲು ಮನಸ್ಸು ಹೇಳುವುದನ್ನು ಕೇಳಿಸಿಕೊಳ್ಳುವ ಅಭ್ಯಾಸ ಮಾಡೋಣ. ಆನಂತರ ಮನಸ್ಸು ನಾವು ಹೇಳಿದ್ದನ್ನು ಕೇಳುತ್ತದೆ. ನಿಧಾನವಾಗಿ ಇಂದ್ರಿಯಗಳು ಏನನ್ನು ಬೇಡುತ್ತಿವೆ ಎಂಬುದನ್ನು ಗಮನಿಸುತ್ತಾ ಹೋಗಿ. ಕಿವಿಗೆ ಏನಾದರೂ ಬೇಕಾಗಿದೆಯೇ? ಶಬ್ದಗಳನ್ನು ಕೇಳುವ ಆಸೆ ಉಂಟಾಗಿದೆಯೇ? ನಾಲಿಗೆಗೆ ಏನಾದರೂ ಬೇಕಾಗಿದೆಯೇ? ಕಣ್ಣಿಗೆ ಯಾವುದಾದರೂ ದೃಶ್ಯ ಬೇಕಾಗಿದೆಯಾ? ಸ್ಪರ್ಶ ಬೇಕಾಗಿದೆಯಾ? ರುಚಿ ಬೇಕಾಗಿದೆಯಾ? ಅಥವಾ ಸುಗಂಧ ಬೇಕಾಗಿದೆಯಾ? ನಿಧಾನವಾಗಿ ಯೋಚಿಸುತ್ತಾ ಹೋಗಿ. ಅದೇ ರೀತಿ ಸೂಕ್ಷ್ಮ ಇಂದ್ರಿಯಗಳಾದ ಮನಸ್ಸಿಗೆ ಏನು ಬೇಕಾಗಿದೆ, ಬುದ್ಧಿಗೆ ಏನು ಬೇಕಾಗಿದೆ, ಸಂಸ್ಕಾರಕ್ಕೆ ಏನು ಬೇಕಾಗಿದೆ, ನಿಧಾನವಾಗಿ ಗಮನಿಸುತ್ತಾ ಹೋಗೋಣ. ಯಾವಾಗ ಮನಸ್ಸು ಸಂಪೂರ್ಣ ಸ್ತಬ್ಧತೆಯನ್ನು ಅನುಭವ ಮಾಡುತ್ತದೆ, ಆಗ ಇಡೀ ಕಲ್ಪಕ್ಕಾಗಿ, ಪ್ರತಿಯೊಂದು ಜನ್ಮಕ್ಕಾಗಿ ಸಾಕಾಗುವಷ್ಟು ಶಾಂತಿಯನ್ನು, ಅಗಾಧವಾದ ಶಾಂತಿಯನ್ನು ತುಂಬಿಕೊಳ್ಳುತ್ತಾ ಹೋಗೋಣ. ಹಾಗೂ ಇಷ್ಟು ಅಗಾಧ ಶಾಂತಿಯಲ್ಲಿ ಶಕ್ತಿಶಾಲಿ ಸಂಕಲ್ಪವನ್ನು ಮಾಡೋಣ. ನಾನು ಪ್ರತಿ ಜನ್ಮ ಸ್ವರಾಜ್ಯ ಅಧಿಕಾರಿ, ಸೋ ಅಷ್ಟೈಶ್ವರ್ಯವಂತಳಾಗಿದ್ದೇನೆ. ಅಂದರೆ ನಾನು ಪ್ರತಿ ಜನ್ಮನೂ ಸ್ವರಾಜ್ಯ ಅಧಿಕಾರಿಯಾಗಿರ್ತೇನೆ ಮತ್ತು ಅಷ್ಟೈಶ್ವರ್ಯ ಅಂತ ಏನು ಹೇಳ್ತಾರೆ ಅದೆಲ್ಲವೂ ನನ್ನ ಹತ್ರ ಇದೆ. ಅಷ್ಟೈಶ್ವರ್ಯ ಅಂದಾಗ ದಿನವೂ ತಂದೆ ತಾಯಿಯ ಮುಖ ನೋಡುವುದು, ಹೇಳಿದ ಮಾತು ಕೇಳುವಂತಹ ಬಾಳ ಸಂಗಾತಿ ಇರುವುದು, ಮಕ್ಕಳಿರುವುದು, ಖರ್ಚಿಗೆ ಸಾಕಾಗೋಷ್ಟು ಸದಾ ಹಣ ಕೈಯಲ್ಲಿರುವುದು, ಸ ಸಂಪೂರ್ಣ ಆರೋಗ್ಯದಿಂದಿರುವುದು, ಈ ರೀತಿಯ ಅಷ್ಟೈಶ್ವರ್ಯ ಏನಿದೆ ಅದೆಲ್ಲವೂ ನನ್ನ ಬಳಿ ಪ್ರತಿ ಜನ್ಮದಲ್ಲೂ ಇದೆ. ಸರ್ವ ಗುಣಗಳಿವೆ, ಸರ್ವ ಶಕ್ತಿಗಳಿವೆ, ಸರ್ವ ಪ್ರಾಪ್ತಿಗಳು, ಸರ್ವ ಖಜಾನೆಗಳಿಂದ ತುಂಬಿದ್ದೇನೆ ಎಂದು ಸಂಕಲ್ಪ ಮಾಡಿ ಮತ್ತು ಅದರ ಅನುಭವವನ್ನು ಮಾಡಬೇಕು. ಇದೇ ಇಂದಿನ ಯೋಗವಾಗಿದೆ. ವ್ಯವಹಾರದಲ್ಲಿ ಕೂಡ ನಾನು ಸಂಪೂರ್ಣ ಅಷ್ಟೈಶ್ವರ್ಯಗಳು ಮತ್ತು ಗುಣಗಳು, ಶಕ್ತಿಗಳಿಂದ ಸಂಪನ್ನ ಆಗಿರುವಂತಹ ಆತ್ಮ ಆಗಿದ್ದೇನೆ ಎಂದು ಭಾವಿಸಿ ಎಲ್ಲೂ ಕೂಡ ನನ್ನ ಹತ್ರ ಅದಿಲ್ಲ ಇದಿಲ್ಲ ಅನ್ನೋದು ಇವತ್ತಿನ ದಿನಚರಿಯಲ್ಲಿ ಬರಬಾರ್ದು. ನನ್ನ ಹತ್ರ ಎಲ್ಲವೂ ಯಥೇಚ್ಛವಾಗಿದೆ ಎಂದು ನಾವು ನಮ್ಮ ಮನಸ್ಥಿತಿಯನ್ನು ಇಟ್ಟುಕೊಳ್ಳಬೇಕು. ಹಾಗೂ ಕೊನೆಗೆ ಇಪ್ಪತ್ತೊಂದು ಬಾರಿ ಸ್ವಮಾನವನ್ನು ಬರೆಯೋಣ. ಓಂ ಶಾಂತಿ.